ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಇದೊಂದು Ashok Leyland lorry ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
ಸರ್, 2018 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಇದು ನಾವು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ A to Z run ಆಗಿತ್ತು ರೀ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನು ಒಂದು 5-6 ಲಕ್ಷ ಐತ್ರಿ, ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಗಾಡಿ 1.70 ಚಿಲ್ಲರೆ ಆಗಿತ್ರಿ.
ಟೈರ್ಗಳು?
ಟೈರು ಹಿಂದ್ಗಡೆ ನಾಲ್ಕು ಹೊಸ ಟೈರ್ ಹಾಕ್ಸಿದೀವಿ. ಮುಂದ್ಗಡೆ 70% ಇದೆ.
ಹಾಂ ಹಾಂ
ನಾಲ್ಕು ಹೊಸ ಟೈರ್ ಹಾಕ್ಸಿ 1,000 ಕಿಲೋಮೀಟರ್ ಓಡಿದೆ ಅಷ್ಟೇ.
ಹೌದಾ?
ಹ್ಮ್.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಇದು 10.5 ಟನ್ ಪಾಸಿಂಗ್.
10.5 ಟನ್ನು.
1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಟೈರೇ ಐತೆ ಅದ್ರಲ್ಲಿ, ಹೊಸ ಟೈರು.
ಹಾಂ ಹಾಂ 10.5 ಟನ್ ಪಾಸಿಂಗ್ ಇದು?
ಹಾ, 10.5 ಟನ್ ಪಾಸಿಂಗ್.
ಇದು ಎಕ್ಸ್ಟ್ರಾ ಫಿಟ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಸ್ಟಿಕರಿಂಗ್ ಮಾಡ್ಸಿದೀವಿ, ಮಾಮೂಲಿ ಏನಿತ್ತೆ ಗಾಡಿ ಅದು.
ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದನ್ನ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಸಿಸ್ಟಮ್ ಇದೆಯಾ?
ಹಾ.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ನೆಲಮಂಗ್ಲ.
ನೆಲಮಂಗ್ಲ.
ಹಾ.
ಗಾಡಿ ಡೆಂಟು ಕ್ರಚಸ್ ಏನಾದ್ರು ಇದೆಯಾ? ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಹಿಂದ್ಗಡೆ?
ಇಲ್ಲ ಇಲ್ಲ ಇಲ್ಲ, ತೊಟ್ಟಿ ನೀಟ್ ಐತೆ, ಬಹಳ ನೀಟ್ ಐತೆ.
ನೀಟಾಗಿದೆ.
ಹ್ಮ್, ಪಾಸಿಂಗ್ ಲೋಡ್ ಓಡ್ತಿದ್ದಿದ್ದು ಗಾಡಿ.
ಹೌದಾ?
ಹ್ಮ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು 5 ಕೊಟ್ಟಿರ್ತೀವಿ, 5, 5.5, 6.
ಒಂದು ಐದು ಕೊಡ್ತು. 5.5ರಿಂದ 5ರಿಂದ 6.
ಹಾ, 5ರಿಂದ 6.
ಓಕೆ, ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಇದು 12.5 ಲಕ್ಷ ಹೇಳ್ತಿದ್ದೀವಿ.
12.5.
ನಿಮ್ ಚಾನಲ್ ಇಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ನೆಗೋಷಿಯಬಲ್ ಮಾಡ್ಕೊಡೋಣ.
12.5 ಹೇಳ್ತಿದ್ರೆ ನೆಗೋಷಿಯಬಲ್.
ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅಪ್ಡೇಟ್ ಮಾಡ್ರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹೆಚ್ಚು ಕಡಿಮೆ ಮಾಡಿ ಮಾಡ್ಕೊಡೋಣ ತಗೊಳ್ರಿ.
Thank you ಅಣ್ಣ.
ಹಾ.